ಮಾನ್ಯ ಮುಖ್ಯಮಂತ್ರಿಗಳಾದ ನಮ್ಮ ಸಿದ್ದರಾಮಣ್ಣವರು ಮಹಿಳೆಯರಿಗೆ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳ್ಬಿಟ್ಟು ಸರ್ಕಾರ ಮಂಜೂರು ಮಾಡಿ ಅದನ್ನು ಕೊಡ್ತಾ ಇದೆ. ಆದರೆ ನಮ್ಮ ತಾಲೂಕಿನಲ್ಲಿ ಇರೋಂಥ ಈ ಬ್ಯಾಂಕ್ ಮ್ಯಾನೇಜರ್ಗಳು ಯಥೇಚ್ಛವಾಗಿ ಆಂಧ್ರದಿಂದ ಬಂದು ನಮ್ಮ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕನ್ನಡ ಭಾಷೆ ಪರಿಜ್ಞಾನ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಆ ಗೃಹಲಕ್ಷ್ಮಿ ಹಣವನ್ನು ಕೂಡ ಸಾಲಕ್ಕೆ ಇಲೆ ಹಾಕ್ಕೊಂಡು, ಬಡ್ಡಿಗೆ ಇದಾಕ್ಕೊಂಡು, ಆ ಸುಸ್ತಿ ಬಡ್ಡಿ ಅಂತ ಹೇಳ್ತಾರೆ, ಬಡ್ಡಿ ಅಂತ ಹೇಳ್ತಾರೆ. ನಮ್ಮ ಹೆಣ್ಮಕ್ಳಿಗೆ ಕೊಡಿದ್ರೆ ತುಂಬ ತೊಂದರೆ ಆಗೋಂಥ ಪರಿಸ್ಥಿತಿ ಆಗ್ತಾ ಇದೆ. ಈ ಹಿಂದೆ ಕೂಡ ತಹಶೀಲ್ದಾರ್ಗೆ, ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೂ ಮನವಿ ಪತ್ರ ಕೊಟ್ವಿ. ಈ ಯೋಜನಾಧಿಕಾರಿಗಳಿಗೆ ಕೂಡ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಆದರೂ ಪ್ರಯೋಜನ ಆಗಿಲ್ಲ. ಇದನ್ನು ಕೂಡಲೇ ನಿಲ್ಲಿಸ್ಬಿಟ್ಟು ನಮ್ಮ ಈ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತೀವಿ. ಮಾನ್ಯ ಉಸ್ತುವಾರಿ ಸಚಿವರ ಗಮನಕ್ಕೂ ಬಂದಂಗಿಲ್ಲ, ತರ್ತೀವಿ. ಆದರೆ ಈ ಬ್ಯಾಂಕಿನ ಮ್ಯಾನೇಜರ್ಗಳು ನಮ್ಮ ಹೆಣ್ಮಕ್ಳಿಗೆ ಬರ್ತಾ ಇದ್ದ ಗೃಹಲಕ್ಷ್ಮಿ 2000 ರೂಪಾಯಿನ ಈ ಬಡ್ಡಿಗಳಿಗೆ ಅಂತ ಇಟ್ಕೊತಾ ಇದ್ದಾರೆ. ಕೂಡಲೇ ನಿಲ್ಲಿಸಬೇಕು. ಅದೇನು ಇಟ್ಕೊಂಡಿದ್ದಾರೋ ಅದನ್ನು ವಾಪಸ್ ಕೊಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದ ಹೋರಾಟ ಮಾಡಿ, ಏನು ನಾವು ಈ ಆಂಧ್ರ ಬ್ಯಾಂಕ್ ಮ್ಯಾನೇಜರ್ಗಳು ಈ ಥರ ತೊಂದರೆ ಕೊಡ್ತಾ ಇದ್ರು, ಆ ಬ್ಯಾಂಕ್ಗಳಿಗೆ ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ ಆದ್ದರಿಂದ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನಮಗೆ ಏನು ಇಟ್ಕೊಂಡಿದ್ದಾರೋ ಅದನ್ನು ವಾಪಸ್ ಕೊಡಬೇಕು.